Shri Radhe Radhe, welcome to all. So BALARAM RATHOD YouTube channel and one more big twist and one more good news to for all. ತುಂಬ ಖುಷಿ ಆಗತ್ತೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ. ಯಾಕಪ್ಪ ಅಂತಂದರೆ ಕರ್ನಾಟಕದಲ್ಲಿ ಜನಗಳಿಗೆ ಏನು ಪ್ರಾಬ್ಲಮ್ಸ್ ಇದೆ ಗೊತ್ತಾ, ಕ್ಲಾರಿಟಿ ಹೇಳೋಕ್ಕೆ ನಾನು ಬಂದಿರೋದು ಇವತ್ತು. ಇವತ್ತಿನ ಟಾಪಿಕ್ ಯಾವ ಉದ್ದೇಶಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಸರ್ ನಮಗೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ. ಇನ್ವೆಸ್ಟ್ಮೆಂಟ್ ಮಾಡೋ ಹಾಗಿದ್ರೆ ನಮ್ಮ ಹತ್ರ ದುಡ್ಡು ಇದ್ದಿದ್ರೆ ನಾವ್ಯಾಕೆ ನಿಮಗೆ ಕನೆಕ್ಟ್ ಆಗ್ತಾ ಇದ್ವಿ, ರೈಟ್? ಸೋ ಮೆನಿ ಪೀಪಲ್ ಹೀಗೆ ಹೇಳ್ತಾರೆ ಸರ್. ಬಟ್ ಅವರು ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದು ಜಾಗದ ಕಡೆ ಬಿದ್ದು ಬಂದಿರ್ತಾರೆ. ಅಂಥವ್ರೇ ಲೈಫ್, ಅಂಥವ್ರು ಏನು ನಿಮ್ಮ ಲೈಫಲ್ಲಿ ನಾವು ಮೂವ್ ಅಪ್ ಆಗಬೇಕು, ಒಂದು ಲೆವೆಲ್ಗೆ ನಾವು ಬೆಳಿಬೇಕು ಅನ್ನೋ ಒಂದು ಇಂಟೆನ್ಷನ್ ಇರುತ್ತಲ್ಲ, ಅವ್ರಿಗೆ ಮಾತ್ರ ಮುಂದೆ ಹೋಗೋಕ್ಕೆ ಅವಕಾಶ ಕೊಡೋದು ಭಗವಂತನೇ. ಸೊ ಅದಕ್ಕೆಲ್ಲ ನಾವೇನು ಮಾಡ್ತಿರ್ತೀವಿ, ರೀಸನ್ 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 ಕ್ರಿಯೇಟ್ ಮಾಡ್ತೀವಿ. But reason is a not successful in our life. Reason ನಾವು ಹೇಳ್ತಾ ಹೇಳ್ತಾ ಹೋದರೆ ಲೈಫಲ್ಲಿ ಯಾವತ್ತಿಗೂ ನಾವು ಸಕ್ಸಸ್ಫುಲ್ ಆಗೋದಿಲ್ಲ. Why think so ಈ ರೀತಿ ಕರ್ನಾಟಕ ಜನತೆ, ನಮ್ಮ ಸೋ ಮನಿ ಪೀಪಲ್, ನನ್ನ ಆಡಿಯನ್ಸ್ ಹಾಗೆ ತುಂಬ ಜನ ಇಂಟ್ರೆಸ್ಟೆಡ್ ಪಡೋರು, ಕೆಲಸ ಪಾರ್ಟ್ ಟೈಮ್ ಕೆಲಸ ಮಾಡೋರು, as a work from home ಕೆಲಸ ಸರ್ಚ್ ಮಾಡೋರು, ನನಗೆ so many people daily daily connect ಆಗ್ತಾನೆ ಇರ್ತಾರೆ. ಸೊ ನಾನು ಯಾಕೆ ಜಾಸ್ತಿ ನನ್ನ ಕಡೆ ಯಾಕೆ ಜಾಸ್ತಿ ಜನಗಳು ಕನೆಕ್ಟ್ ಆಗಲ್ಲ ಅಂತ ಅಂದರೆ ಒಂದು ಥಿಂಗ್ ಕೇಳೋಕೆ ಇಷ್ಟಪಡ್ತೀನಿ ನಾನು. ನೀವು ಕೇಳ್ಕೊಂಡಾದ್ರೂ ಕೂಡ ನೀವು ಕನೆಕ್ಟ್ ಆಗಬೇಡ್ರಿ, ಕನೆಕ್ಟ್ ಆಗುವಂತ ನಾನು ನಿಮಗೆ ಹೇಳಲ್ಲ, ರೈಟ್? ಇಲ್ಲಿವರೆಗೂ ನಾನು ಯಾರಿಗೂ ಹೇಳಿಲ್ಲ. But work from home needed ಇದೆ, ಪಾರ್ಟ್ ಟೈಮ್ ವರ್ಕ್ ನೀಡೆಡ್ ಇದೆ, ಬಟ್ ಕರೆಕ್ಟಾಗಿ ಸಿಗ್ತಿಲ್ಲ. ಸೊ ಜನಗಳಿಗೆ ಒಂದು ಜೆನ್ಯೂನ್ ಆಗಿ ಕೊಡೋಣ ಅಂತ ನಮ್ಮ ದಾರಿ, ನಮ್ಮದು ವೇ. ಬಟ್ ಅವು ಏನೋ ಮಾಡ್ತಿರಲ್ಲ ಕರ್ನಾಟಕದಲ್ಲಿ ಹಲವಾರು ಕಂಪ್ನಿಗಳು, ಸೊ ಅವರೆಲ್ಲ ರೌಂಡ್ ಫಿಗರ್ ಹಾಕ್ಬಿಟ್ಟು, ಸೊ ನಿಮ್ಗೆ ಕೆಡೋದೇ ಒಂದು ಏನು ನೀರು ಇಲ್ಲಿ ಇರದೇ ಇರುವಂಥ ಬಾವಿಯಲ್ಲಿ. ಸೊ ಆ ಜಾಗದಲ್ಲಿ ನೀವು ಇಷ್ಟಪಡೋರು, ಬಟ್ ಲೀಗಲಿಟಿ ಜೊತೆ ಕನೆಕ್ಟೆಡ್ ಆಗಲ್ಲ ಅಂತ ನಮಗೆ ಗೊತ್ತು. ಸೊ ಲೀಗಲಿಟಿ ಜೊತೆ ಕನೆಕ್ಟೆಡ್ ಆಗೋರು, ಸೊ ಕೆಳಗಡೆ ನಾನು ಡಿಸ್ಕ್ರಿಪ್ಷನಲ್ಲಿ ನಮ್ಮ ಒಂದು ಗ್ರೂಪ್ ಲಿಂಕ್ ಕೊಟ್ಟಿದ್ದೀನಿ. ಸೊ ನೀವು ಅಲ್ಲಿ ಹೋಗಿ ಕನೆಕ್ಟ್ ಮಾಡಿದ್ರೆ, ಆಸ್ ಎ DM ಮಾಡಿದ್ರೆ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ, ಇನ್ಫಾರ್ಮೇಷನ್ ಕೊಡ್ತಾರೆ, is A legal, right? ನಮ್ಮ ಜೊತೆ ಓನ್ಲಿ ಫಾರ್ ಕನೆಕ್ಟ್ ಆಗಿ ವರ್ಕ್ ಮಾಡೋರು, ಬಿಸ್ನೆಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಇತ್ತು ಅಂದರೆ, ಇಲ್ಲ ಅಂತಂದರೆ ಮಾಡಕ್ಕೆ ಹೋಗ್ಬೇಡಿ. ದಯವಿಟ್ಟು ನಿಮ್ಮ ಕೂಡ ಒಳ್ಳೆ ಸಮಯನ ಹಾಳು ಮಾಡ್ಕೋಬೇಡಿ, ಮಾಡೋರು ಕೂಡ ಸಮಯನ ಹಾಳು ಮಾಡ್ಕೋಬೇಡಿ, ಮಾಡಬೇಡಿ, right? I understand to all. So ಎಲ್ಲರೂ ಕೂಡ ಕನೆಕ್ಟ್ ಆಗ್ತೀರಪ್ಪ, ಕೆಲಸ ಬೇಕು ಸರ್, ಕೆಲಸ ಬೇಕು ಸರ್, ಟೈಮು ಕೊಡಂಗಿಲ್ಲ ನೀವು, ಅಷ್ಟೊಂದು ಪಾಸಿಬಲ್ ಆಗಿ ಕೇಳ್ತಿರ್ತೀರ, ಅಷ್ಟೊಂದು ನಿಮಗೆ ನೀಡೆಡ್ ಇರುತ್ತೆ ಲೈಫಲ್ಲಿ. ಬಟ್ ನೀವು ಮಾಡೋಕ್ಕೆ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಒನ್ ಟೈಮ್ ಪರ್ಚೇಸಿಂಗ್ ಮಾಡಬೇಕು ಅಂತಂದರೆ, ಸರ್ ನಮ್ಮ ಕಡೆ ದುಡ್ಡು ಇದ್ದಿದ್ರೆ ನಾವ್ಯಾಕೆ ನಿಮ್ಗೆ ಕನೆಕ್ಟ್ ಆಗ್ತಾ ಇದ್ವಿ ಅಂತ ತುಂಬ ಕ್ವಶನ್ಸ್ಗಳು ಬರ್ತವೆ. ಸೊ ಎಲ್ಲರೂ ಕೂಡ ಇದೇ ಒಂದು ದೊಡ್ಡ ಪ್ರಾಬ್ಲಮ್ ಲೈಫಲ್ಲಿ. ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ರಿ, ಇವಾಗ ಪ್ರೆಸೆಂಟಲ್ಲಿ ಏನು ನಡೀತಾ ಇದೆ, ಕಾಲ ಯಾವ ರೀತಿ ನಡೀತಾ ಇದೆ ಅಂತ.
ಬಟ್ ಅದು ಕಾಲಾಯ ತಸ್ಮೈ ನಮ ನಮಃ ಅನ್ನೋದು ನಂಬ್ತೀರಲ್ವಾ? ಕಾಲ ತಕ್ಕಂತೆ ಬದಲಾವಣೆ ಆಗ್ರಿ. ಕಾಲ ತಕ್ಕಂತೆ ಬದಲಾವಣೆ ಆಗಿಲ್ಲ ಅಂತಂದ್ರೆ ಅದಕ್ಕೆ ಇವತ್ತು ಮಾರ್ಕೆಟಲ್ಲಿ ನೋಕಿಯಾ ಅನ್ನೋ ಬ್ರ್ಯಾಂಡ್ ಇಲ್ಲ. ಯಾಕೆ ನೋಕಿಯಾ ಅನ್ನೋ ಸ್ಮಾರ್ಟ್ಫೋನ್ ಬ್ರ್ಯಾಂಡ್ ಮಾರ್ಕೆಟಲ್ಲಿ ಇಲ್ಲಪ್ಪ ಅಂತಂದ್ರೆ ಕಾಲ ತಕ್ಕಂತೆ ಬದಲಾವಣೆ ಆಗಲಿಲ್ಲ ಅದು. ಸೊ ಯಾವ ಯಾವ ಮೊಬೈಲ್ ಸ್ಮಾರ್ಟ್ಫೋನ್ಸ್ ಇವಾಗ ಮಾರ್ಕೆಟಲ್ಲಿ ತುಂಬಾ ಬಿಲ್ಡ್ ಆಗಿ ಸೇಲ್ ಆಗ್ತಿದಾವೋ ಅವೆಲ್ಲ ಕೂಡ ಕಾಲ ತಕ್ಕಂತೆ, ಜನರೇಷನ್ ತಕ್ಕಂತೆ ಅಪ್ಡೇಟ್ ಆಗ್ತಾ ಇದೆ. ಎನಿ ಒನ್ ನೋಡ್ರಿ ನೀವು, ಏನು ಮಾರ್ಕೆಟಲ್ಲಿ ಟ್ರೆಂಡಿಂಗ್ ನಡೀತಾ ಇದಾವಲ್ಲ, ಸೊ ಇವತ್ತಿನ ಟ್ರೆಂಡಿಂಗ್ ಏನು? ಇವಾಗ ಹಬ್ಬ ಏನು ಬರ್ತಾ ಇದೆ? ಸೊ ಇವತ್ತು ನಮ್ಮ ಒಂದು ಇಂಡಿಪೆಂಡೆನ್ಸ್ ಡೇ. ಸೊ ಇದ್ರಗೋಸ್ಕರ ಎಷ್ಟೋ ಜನಗಳು ಮಾರ್ಕೆಟಿಂಗ್ ತುಂಬಾ ಒಳ್ಳೆ ಗ್ರೋ ಅಪ್ ಮಾಡ್ಕೊಂಡ್ರು. ವಾಯ್? ಜನರೇಷನ್ ಈ ತಕ್ಕಂತೆ ನಡೀತಿದ್ದಾರೆ, ತಕ್ಕಂತೆ ನಾವು ಕೂಡ ಮಾರ್ಕೆಟಲ್ಲಿ ಒಂದು ಒಳ್ಳೆ ಪ್ರಾಡಕ್ಟ್ ಅನ್ನ ತಗೊಂಡ್ಬರ್ಬೇಕು, ಒಳ್ಳೆ ಒಂದು ಜನಗಳಿಗೆ ಇಷ್ಟ ಆಗುವಂತ ಡಿಸೈನ್ ಮಾಡಬೇಕು. ಈ ರೀತಿ ತುಂಬಾ ಏನು ಅಪ್ಡೇಟ್ ಆಗ್ತಿದಾರಲ್ಲ, ಅವರೆಲ್ಲರೂ ಕೂಡ ಲೈಫಲ್ಲಿ ಒಂದು ಗ್ರೋ ಅಪ್ ಆಗ್ತಿದ್ದಾರೆ. ಬಟ್ ನಾವು ಅಪ್ಡೇಟ್ ಆಗೋಕ್ಕೆ ಸಾಧ್ಯ ಇಲ್ಲ. ನಾವು ಫ್ರೀಯಲ್ಲಿ ಕೆಲಸ ನೋಡ್ತೀವಿ, ನಾವು ಪಾರ್ಟ್ ಟೈಮಲ್ಲಿ ಕೆಲಸ ನೋಡ್ತೀವಿ, ನಮ್ಗೆ ಫ್ರೀಯಲ್ಲಿ ಬೇಕು, ದುಡ್ಡು ಬೇಡ, ನಾವು ದುಡ್ಡು ಕೊಡಕ್ಕೆ ಆಗೋದಿಲ್ಲ. ಸೊ ನೀವೆಲ್ಲರೂ ಕೂಡ ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ಮಾಡ್ತಾ ಇರೋದು, ಹಾಗೆ ಅಫಿಲಿಯೇಟ್ ಮಾರ್ಕೆಟಿಂಗ್ ಅಲ್ಲಿ ಮಾಡ್ತಾ ಇರೋಂಥ ಪೀಪಲ್ಗೆ ನನ್ನ ಕಡೆ ಒಂದು ಒಳ್ಳೆ ಸಂದೇಶ ನಿಮಗೆ, ಇಡೀ ನಮ್ಮ ಕರ್ನಾಟಕ ಜನತೆಗೆ, ನಮ್ಮ ಕರ್ನಾಟಕ ಪ್ರೀತಿಯ ಜನತೆಗೆ ಒಂದು ಹೇಳಕ್ ಇಷ್ಟಪಡ್ತೀನಿ ನಾನು. ನೀವು ಹೌಸ್ ವೈಫೈ ಆಗಿರಿ, ಆಸ್ ಎ ಸ್ಟೂಡೆಂಟೇ ಆಗಿರಿ, ಆಸ್ ಎ ಎಂಪ್ಲಾಯ್ಮೆಂಟ್ ಆಗಿರಿ, ಆಸ್ ಎ ಅನ್ಎಂಪ್ಲಾಯ್ಮೆಂಟ್ ಆಗಿರಿ, ಯಾವುದೇ ಕಾರಣಕ್ಕೂ ನಿಮಗೆ ವಿತೌಟ್ ಇನ್ವೆಸ್ಟ್ಮೆಂಟ್ ಕೆಲಸ ಸಿಕ್ಕಿದ್ರೆ ನಮಗೆ ಹೇಳ್ರಿ. ನಮಗೆ ಹೇಳಿದ್ರೆ ನಿಮ್ಗೆ ಏನು ಬೆನಿಫಿಟ್ಸ್ ಗೊತ್ತಾ? ನಿಮ್ಮಿಂದ ಸಾವಿರಾರು ಜನಗಳಿಗೆ ಉದ್ಯೋಗ ಸಿಗುತ್ತೆ free of costly, right? No. So ಹಾಗಿದ್ರೆ ಬ್ರದರ್, ಹಾಗಿದ್ರೆ madam and all of you Karnataka ಜನತೆ, ಫ್ರೀಯಲ್ಲಿ ಏನಾದರೂ ಸಿಗ್ತಾ ಇದ್ರೆ ಯಾಕೆ ನಮ್ಮ ಕರ್ನಾಟಕ ರಾಜ್ಯ ಭಾರತ ದೇಶದಲ್ಲಿ 4ನೇ ಸ್ಥಾನದಲ್ಲಿ ಯಾಕೆ ಇರ್ತಿತ್ತು ಅನ್ಎಂಪ್ಲಾಯ್ಮೆಂಟ್ ಅಲ್ಲಿ, ರೈಟ್? ಯಾಕೆ ಅಷ್ಟೊಂದು ಡಿಜಿಟಲ್ ಅಲ್ಲಿ ಇವಾಗ ಸರ್ವೆ ಹೊಡೆದ್ರೆ ಕರ್ನಾಟಕ ಫಸ್ಟ್ ಒನ್ ಬರುತ್ತೆ as a work from home and part time regarding? Why sir? ನೀವು ಥಿಂಕ್ ತಲೆನ್ ತೆಗೆದಾಕ್ಬೇಡಿ. ಜನರೇಷನ್ ತಕ್ಕಂತೆ ಹೋಗೋರಿದ್ರೆ ಮಾತ್ರ ಏನೋ ಸರ್ಚ್ ಮಾಡಿ. ಇಲ್ಲ ಸರ್, ಫ್ರೀಯಲ್ಲಿ ಕೆಲಸ ಬೇಕು, ಪಾರ್ಟ್ ಟೈಮಲ್ಲಿ ಕೆಲಸ ಮಾಡ್ತೀವಿ, ನೀವು ಹೇಳಿ ಏನು ಹೇಳಿದ್ರು ಮಾಡ್ತೀವಿ. Sir, this is not for important. ಏನಕ್ಕೋಸ್ಕರ ಮಾಡ್ತಾರ ಒಂದು ಇಂಪಾರ್ಟೆಂಟ್ ಬೇಕಲ್ವಾ? ನೀವೇನು ಕೊಟ್ಟದನ್ನ ಮಾಡ್ತೀರಂತಂದ್ರೆ ಅಲ್ಲೇ ನಿಮ್ಮ ಸಿಟಿಗಳಲ್ಲಿ, ಅಲ್ಲೇ ನಿಮ್ಮ ಒಂದು ನಿಯರ್ ಬೈ ಸಿಟಿಗಳಲ್ಲಿ ಕೆಲಸ ನೋಡ್ಕೊಳ್ರಿ. ನಿಮ್ಮ ಹತ್ರ ಯಾವ ಸ್ಕಿಲ್ಸ್ ಇದೆಯಲ್ಲ ಆ ಸ್ಕಿಲ್ಸ್ ಮೇಲೆ ಕೆಲಸನ ಹುಡುಕ್ರಿ. ಸುಮ್ಮನೆ ನೀವು ಸ್ಕ್ರೋಲ್ ಮಾಡ್ತಾನೆ ಇರ್ತೀರಾ, ನೋಡ್ತಿರ್ತೀರಾ, ನೋಡ್ತಾ ನೋಡ್ತಾ ನಿಮ್ಗೆ ಏನು ಅನ್ಸುತ್ತೆ ಗೊತ್ತಾ? ಅಟ್ರಾಕ್ಷನ್ ಆಗ್ತೀರಾ. ಅಟ್ರಾಕ್ಷನ್ ಆಗ್ಬಿಟ್ಟು ಏನು ಕನೆಕ್ಟ್ ಆಗ್ತೀರಾ, ದುಡ್ಡು ಕಳ್ಕೊಂತೀರಾ. ಆಫ್ಟರ್ ಯಾವುದೋ ಜೆನ್ಯೂನ್ ಕಂಪ್ನಿ ಕನೆಕ್ಟ್ ಆಗ್ತೀರಾ, ಅವ್ರಿಗೆ ಹೇಳ್ತೀರಾ ನೀವು ಕೂಡ ಸ್ಕ್ಯಾಮರ್. ಈ ರೀತಿ ಮಾಡಕ್ ಹೋಗ್ಬಾರ್ದು, ತುಂಬಾ ತಪ್ಪಾಗತ್ತೆ. ಫಸ್ಟ್ ತಾವು ತಿಳ್ಕೊಂಡು ಮಾತಾಡ್ಬೇಕಾಗತ್ತೆ, ರೈಟ್? ಜನರೇಷನ್ ಯಾವ ರೀತಿ ನಡೀತಾ ಇದೆ ಗೊತ್ತಾ? ಇಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ, ಎರಡು ಮಾಡೋರು ಇದ್ದಾರೆ. ಬಟ್ ಅದರಲ್ಲಿ ನಾವು ಯಾವ್ದು ಮಾಡ್ತೀವಿ ಅನ್ನೋದು, ನಾವು ಯಾವ ಯಾವ ಕ್ಯಾಟಗರಿಯಲ್ಲಿ ಇದೀವಿ ಅಂತ ಹೇಳಿ ತಿಳ್ಕೋಬೇಕು first, right? Brother and sisters and all of you my audience, Karnataka ಜನತೆಗೆ ಒಂದು ಹೇಳಕ್ ಇಷ್ಟಪಡ್ತಾರ ನಾನು ಏನಪ್ಪಾ ಅಂತಂದ್ರೆ, ನೀವೇನೋ ಫ್ರೀಯಲ್ಲಿ ಕೆಲಸ ಬೇಕು, ನಮಗೆ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ ಸರ್.
ದುಡ್ಡು ಇದ್ದಿದ್ರೆ ನಾವ್ಯಾಕೆ ಬರ್ತಿದ್ವಿ? ಇದೇ ನಿಮ್ಮ ಥಿಂಕ್ಸ್ ಆಗಿದ್ರೆ ನಿಮಗೆ ಒಂದು ಬೆಸ್ಟ್ ಸೊಲ್ಯೂಷನ್ ಕೊಡ್ತೀನಿ. ಸೊ ನೀವು ಕಲ್ತಿರುವಂಥ ಎಜುಕೇಶನ್ ಯಾವ ನಿಮ್ಮ ಹತ್ರ ಸ್ಕಿಲ್ ರಿಕ್ವೈರ್ಮೆಂಟ್ ಇದೆ, ಆ ರಿಕ್ವೈರ್ಮೆಂಟ್ ಪ್ರಕಾರ ನೀವು ಜಾಬನ್ನ ಸರ್ಚ್ ಮಾಡ್ರಿ. Only for not a for online. ನೀವೇನು ಅಷ್ಟೊಂದು ಸಾಫ್ಟ್ವೇರ್ ಫೀಲ್ಡಲ್ಲಿ ಕೆಲಸ, ಸಾರಿ, ಸ್ಕಿಲ್ನ ಕಲ್ತಿಲ್ಲ. ಸಾಫ್ಟ್ವೇರ್ ಫೀಲ್ಡ್ ಕಲ್ತವ್ರೆ ಇವತ್ತು ವರ್ಕ್ ಫ್ರಮ್ ಹೋಮ್ ಸರ್ಚ್ ಮಾಡಿ ಬಿಸ್ನೆಸ್ ಮಾಡ್ತಾವ್ರೆ. ಜನರೇಷನ್ ತಕ್ಕಂತೆ ಅಪ್ಡೇಟ್ ಆಗ್ತಾವ್ರೆ. ಅಪ್ಡೇಟ್ ಆಗ್ತಾ ಆಗ್ತಾ ಬಿಸ್ನೆಸ್ ಅಲ್ಲಿ ಒಳ್ಳೆ ಬಿಲ್ಡ್ ಫೀಚರ್ ಕ್ರಿಯೇಟ್ ಮಾಡ್ತಿದ್ದಾರೆ. ನೀವು ನಮಗೆ ಕನೆಕ್ಟ್ ಆಗುವಂಥ ಪೀಪಲ್ ಎಲ್ಲರೂ ಕೂಡ ಏನ್ ಮಾಡ್ತಾರಪ್ಪ ಅಂತಂದ್ರೆ, ಸರ್ ಇದು ಸ್ಕ್ಯಾಮ್ ಸರ್, ಸ್ಕ್ಯಾಮ್ ಇದು. ನೀವು ನಮ್ಮ ಥಿಂಕಿಂಗ್ ಏನು ಗೊತ್ತಾ ಸರ್, ಇದೊಂದು ಸ್ಕ್ಯಾಮ್, ನನ್ನದೇನೋ ಅನ್ನೋ ಇದು ಸ್ಕ್ಯಾಮ್ ಆಗ್ಬೋದಲ್ಲ ಅಂತ. ಆಗುತ್ತೆ ಡೆಫಿನೆಟ್ಲಿ, ನೀವು ಅನ್ಕೊಂಡ್ರೆ ಮಾತ್ರ ಆಗುತ್ತೆ. ನೀವು ಅನ್ಕೊಳ್ಳಿಲ್ಲ, ಇಲ್ಲ ಸರ್ ನಾನು ಬ್ರೈಟ್ ಫ್ಯೂಚರ್ ಕ್ರಿಯೇಟ್ ಮಾಡೇ ಮಾಡ್ತೀನಿ, I can do it. ಯಾರು ಯಾರ ಬಾಯಿಂದ ಹುಚ್ಚಂತ ಅನ್ಸ್ಕೊಂಡಿದಾನೋ ಅವನೇ ಇವತ್ತು ಭಾರತ ದೇಶನ ಆಳ್ತಿದ್ದಾನೆ. ಅವರೇ ಇವತ್ತು ಭಾರತ ದೇಶದಲ್ಲಿ ಟಾಪಲ್ಲಿ ಇದ್ದಾರೆ. ಅವರೆಲ್ಲರೂ ಫ್ರೀ ಆಫ್ ಕಾಸ್ಟಲ್ಲಿ ನೋಡಿದ್ರ? ಇಲ್ಲಲ್ವಾ? ಎಲ್ಲರೂ ಕೂಡ. ಇನ್ನೊಂದು ನಿಮಗೆ ಬೆಸ್ಟ್ ಎಕ್ಸಾಂಪಲ್ ಸರ್, ನೀವು ಫ್ರೀಯಲ್ಲಿ ಜನಗಳನ್ನ ಸೇರಿಸ್ಬೇಕು, ಆಸ್ ಎ ಕನೆಕ್ಟಿಂಗ್ ಮಾಡಬೇಕು, ಲಿಂಕ್ ಥ್ರೂ ಕನೆಕ್ಟ್ ಆಗಬೇಕು ಸರ್ ಅಂದ್ರೆ ಎಲ್ಲಿಂದ ಬರ್ತಾರೆ ಜನಗಳು? ಇದಕ್ಕೆ ನೋಡಿ ಸರ್, ನಿಮಗೆ ಒಂದು ಬೆಸ್ಟ್ ಸೊಲ್ಯೂಷನ್ ಇನ್ನೊಂದು ಕೊಡಕ್ಕೆ ಇಷ್ಟಪಡ್ತೀನಿ ನಾನು ಆಲ್ ಆಫ್ you audience. ಕರ್ನಾಟಕದಲ್ಲಿ ಎಷ್ಟೋ ಕ್ಯಾಟಗರಿ ವರ್ಕಿಂಗ್ ನಡೀತಾ ಇದೆ. ಭೂಮಿ ಮೇಲೆ ಏನು ಕೆಲಸ ನಡೀತಾ ಇದೆ ಅಲ್ಲ, ವಿತೌಟ್ ಕನೆಕ್ಟ್ ಇಲ್ಲದೆ, ನಮ್ಮಿಂದ ಅವ್ರಿಗೆ ಕನೆಕ್ಟ್ ಇಲ್ಲ ಆದ್ರೂ ನಮ್ಮ ಕೆಲಸ ನಡೀತಾ ಇದೆ, ಒಬ್ಬರಿಂದ ಒಬ್ಬರು ಕನೆಕ್ಟ್ ಇಲ್ಲ ಆದ್ರೂ ನಮ್ಮ ಕೆಲಸ ನಡೀತಾ ಇದೆ ಅನ್ನೋರು ಯಾರಾದ್ರೂ ಇದ್ರೆ ಕಮೆಂಟ್ ಮಾಡ್ರಿ. ಸೊ ನಾವೇನಾದ್ರೂ ತಪ್ಪಾಗಿ ಮಾತಾಡ್ತಿದೀವಾ, ಇದ್ರ ಬಗ್ಗೆ ಏನು ಜನಗಳನ್ನ ಕ್ಲಿಯರಿಟಿ ಸಿಗ್ತಾ ಇದೆ ಸಿಗ್ತಾ ಇಲ್ವಾ, ಏನೋ ಓನ್ಲಿ ಫಾರ್ ನಾವು ವ್ಯೂಸ್ಗೋಸ್ಕರ ವಿಡಿಯೋ ಮಾಡ್ತಾ ಇದೀವಾ ಅನ್ನೋದು ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸ್ರಿ ನಿಮ್ಮ ಅಭಿಪ್ರಾಯನ, ರೈಟ್? ಫ್ರೀ ಆಫ್ ಕಾಸ್ಟ್ ಅಲ್ಲಿ ಏನಾದ್ರು ವರ್ಕ್ ಸಿಕ್ಕಿದ್ರೆ ಡೆಫಿನೆಟ್ಲಿ ಕಮೆಂಟ್ ಮಾಡಿ ನನಗೆ ಹೇಳ್ರಿ, ಯಾವ ಕಂಪನಿ ಹೇಗೆ ಕೆಲಸ ಕೊಡ್ತಾ ಇದೆ, ಅದರಿಂದ ಹೆಂಗೆ ನಿಮಗೆ ಬೆನಿಫಿಟ್ ಸಿಗ್ತಾ ಇದೆಯೋ ಸ್ವಲ್ಪ ಡೀಟೇಲ್ಸ್ ನಮ್ಗೆ ಶೇರ್ ಮಾಡ್ರಿ. I will definitely ಅದ್ರ ಮೇಲೆ ನಾನು ವಿಡಿಯೋ ಕ್ಲಿಯರ್ ಮಾಡ್ತೀನಿ. ಜನಗಳಿಗೆ ವರ್ಕ್ ಸಿಗಲಿ. ಯಾವುದೇ ಕಂಪನಿ ಕೂಡ ಲಾಸ್ ಮಾಡ್ಕೊಂಡು ಜನಗಳಿಗೆ ಫ್ರೀ ಆಫ್ ಕಾಸ್ಟಲ್ಲಿ ಏನು ಕೊಡ್ತಾರೆ? ಇಷ್ಟೊಂದು ಡಬಲ್ ಹೈಯರ್ ಡಿಗ್ರಿ ಕಲ್ತ್ಕೊಂಡವರು, ಎಜುಕೇಶನ್ಸ್ ಮಾಡಿದವರು ಮನೇಲಿ ಕೂತ್ಕೊಂಡು ಕಾಯ್ತವ್ರೆ. ಏನೋ ಅದು ಮುನ್ಸಿಪಾಲ್ಟಿಯಲ್ಲಿ ವರ್ಕಿಂಗ್ ಹೈರಿಂಗ್ ಮಾಡಿದ್ರೆ ಅಲ್ಲಿ ಸಿಗ್ತಾ ಇದೆ. ಅಜಿ ಬಿ.ಎಡ್ ಕಲ್ತವ್ರು, MBBA ಕಲ್ತವ್ರು, ಡಬಲ್ ಡಿಗ್ರಿ ಕಲ್ತವ್ರು ಕೂಡ ಅಪ್ಲೈ ಮಾಡ್ತಿದ್ದಾರೆ ಸರ್ ಒಂದು P1 ಪೋಸ್ಟ್ಗೆ. ನಾವ್ಯಾವ ಲೆಕ್ಕ? ನಾವು ಒಂದು ಡಿಗ್ರಿ ಮಾಡ್ಕೊಂಡಿರ್ತೀವಿ, ಆಸ್ ಎ ಯಾವುದೋ ಒಂದು ಡಿಗ್ರಿ ಮಾಡ್ಕೊಂಡು ಜಾಬ್ ಸರ್ಚ್ ಮಾಡ್ತಾ ಇರ್ತೀವಿ. ಓನ್ಲಿ ಫಾರ್ ನಾವು ಜಾಬ್ ಹೈರಿಂಗ್ಗೋಸ್ಕರ ಕೂತ್ಕೊಂಡು ವೇಟ್ ಮಾಡ್ತಾ ಇರ್ತೀವಿ. ಆಫ್ಟರ್ ಅದು ಹೈರಿಂಗ್ ಆಗುತ್ತೆ, ಅವಾಗ ನಾವು ಅಪ್ಲೈ ಮಾಡ್ತೀವಿ, ಲಕ್ಷಾಂಗಟ್ಟಲೆ ಜನಗಳು ಬಂದ್ಬಿಡ್ತಾರೆ. ಅವಾಗ ಏನ್ ಮಾಡೋಣ? ಕಾಂಪಿಟೇಷನ್. ಇಷ್ಟೆಲ್ಲ ಇದ್ದಿದ್ರೆ ಕರ್ನಾಟಕ ರಾಜ್ಯ ತುಂಬಾ ಹಿಂದೆ ಉಳಿತಾ ಇದೆ, ತುಂಬಾ ಜಾಸ್ತಿ ಮುಂದೆ ಗ್ರೋತ್ ಆಗ್ತಾ ಇದೆ ಅನ್ಎಂಪ್ಲಾಯ್ಮೆಂಟ್ ಅಲ್ಲಿ. ನಾವು ಇದಕ್ಕೆ ಏನಾದ್ರು ಸೊಲ್ಯೂಷನ್ ಕೊಡಬೇಕು ಅಂತ ಹೇಳಿ ಕರ್ನಾಟಕ ಸರ್ಕಾರ ಕೊಟ್ರ? ನೋ, ಕೊಡೋದಿಲ್ಲ ರೀ. ಅಷ್ಟೊಂದು ಕ್ಯಾಪಬಿಲಿಟಿ ಇಲ್ವಲ್ಲ ಸರ್ಕಾರಕ್ಕೆ, ಅಷ್ಟೊಂದು ಜನ ಎಲ್ಲ ಸ್ಟೂಡೆಂಟ್ ಅವರಿಗೆ ಜಾಬ್ ಕೊಡಬೇಕು ಅಂತ. ಅದಕ್ಕೆ ಹೇಳ್ತದೆ ಸರ್ಕಾರ, ಸೆಂಟ್ರಲ್ ಗೌರ್ಮೆಂಟ್ ಅವರು ಹೇಳ್ತಾರೆ, ಪ್ರೊವೈಡ್ ಮಾಡ್ತಾರೆ, ಕಾಲ ತಕ್ಕಂತೆ ಸ್ಕಿಲ್ನ ಡೆವಲಪ್ಮೆಂಟ್ ಮಾಡಿ.
ಇನ್ನೊಂದು ಮಾತು ಹೇಳ್ರಿ, ಯಾವುದೇ ರೀತಿ ನಿಮ್ಮ ಸ್ಕೂಲಲ್ಲಿ ಕಾಲೇಜ್ಗಳಲ್ಲಿ ನಿಮ್ಗೇನಾದರೂ ಸ್ಕಿಲ್ ಡೆವಲಪ್ಮೆಂಟ್ ಮೇಲೆ ಏನಾದ್ರು ಲರ್ನಿಂಗ್ ಮಾಡಿಸ್ತಾರಾ? ಇಲ್ಲ. Because ಅನ್ಕೊಳ್ರಿ ಸರ್, ನೀವು ಎನಿ ಒನ್ ಕಂಪನಿಯಲ್ಲಿ ಕೆಲಸ ಮಾಡ್ತೀರಾ, ಒನ್ ಟೈಮ್ ಎನಿ ಒನ್ ಕಂಪನಿಯಲ್ಲಿ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, after long life ನಿಮ್ಗೆ ಯಾವ ರೀತಿ ದುಡ್ಡನ್ನು ಅರ್ನ್ ಮಾಡಬೇಕು, ಯಾವ ರೀತಿ ಕೆಲಸನ ಗ್ರೋತ್ ಅಪ್ ಆಗಬೇಕು, ಯಾವ ರೀತಿ ಬಿಸ್ನೆಸ್ ಇಂಪ್ಲಿಮೆಂಟೇಷನ್ ಮಾಡಬೇಕು, ಆಲ್ ಅಬೌಟ್ ಥಿಂಗ್ಸ್ ಎನಿವೇ ನಿಮಗೆ ಫ್ರೀ ಆಫ್ ಕಾಸ್ಟಲ್ಲಿ ಪ್ರೊವೈಡ್ ಮಾಡ್ತಾರೆ. ನೀವು ಒನ್ಸ್ ಅಗೇನ್ ಲೈಫಲ್ಲಿ ಒನ್ ಟೈಮ್ ನೀವು 10,000 ಏನೋ ಪೇ ಮಾಡ್ತೀರಾ, ಇಲ್ಲ 15,000 ಪೇ ಮಾಡ್ತೀರಾ, ಇಲ್ಲ ಏನೋ 5,000 ಪೇ ಮಾಡ್ತೀರಾ ಸರ್. ಆಫ್ಟರ್ will incoming ತುಂಬ ಇದೆ ಅಲ್ವಾ, ಅದು ಏನಾದ್ರು ಕಂಪ್ನಿ ಕೊಡ್ತೀರಾ? ಕೊಡೋಕ್ಕಾಗಲ್ಲ. ಯಾಕಂದ್ರೆ ನೀವು ಪ್ರಯತ್ನ ಪಟ್ಟಿದ್ರೆ ನಿಮ್ಮ ಕಮಿಷನ್ ಸಿಗ್ತಾ ಇದೆ. ಬಟ್ ಇದೇ ನಿಮ್ಮ ಡಿಸಿಷನ್ ಸ್ಟ್ರಾಂಗ್ ಆಗಿಲ್ಲ ಅಂತಂದ್ರೆ ಲೈಫಲ್ಲಿ ಏನು ಮಾಡಕ್ ಸಾಧ್ಯನೇ ಇಲ್ಲ. ಏನಕ್ಕೆ ಬಡವರಿಗೆ ಕನಸುಗಳು ಬರ್ತಾವೆ, ಏನಕ್ಕೆ ಇಷ್ಟೆಲ್ಲ ಆಸೆಗಳು ಹುಟ್ಟುತ್ತವೆ, ಯಾಕೆ ನಾವು ಇಷ್ಟೆಲ್ಲ ಕಂಪ್ನಿಗಳು ನಮಗೆ ಆಪರ್ಚುನಿಟಿ ಬರ್ತಾವೆ ಅಂತಂದ್ರೆ ನಿಮ್ಮಲ್ಲಿ ಏನೋ ಒಳ್ಳೆತನ ಇದೆ, ನಿಮ್ಮಲ್ಲಿ ಏನೋ ಬೆಳವಣಿಗೆ ತನ ಇದೆ ಅಂತ ಹೇಳಿ ನಿಮಗೆ ಆಪರ್ಚುನಿಟಿ ಸಿಗ್ತವೆ. ಸಕ್ಸಸ್ ಅಷ್ಟೊಂದು ಈಸಿಯಾಗಿ ಸಿಗ್ತಿದ್ರೆ ಭಾರತ ದೇಶ ಹಿಂಗೆ ಆಗ್ತಿರ್ಲಿಲ್ಲ, ಎಕನಾಮಿಕ್ಕಿನಲ್ಲಿ ಟಾಪಲ್ಲಿ ಇರ್ತಿತ್ತು. ಯಾಕಿಲ್ಲ? ಜನಗಳು ನಂಬಂಗಿಲ್ಲ. ಔಟ್ ಆಫ್ ಕಂಟ್ರಿ ಅವರು ಒಳ್ಳೆ ಒಳ್ಳೆ ಬ್ರ್ಯಾಂಡ್ ಮಾಡಿಬಿಟ್ಟು ಇವತ್ತು ಭಾರತನ ಆಳ್ತಿದ್ದಾರೆ. ನೀವು ತಿಂತಾ ಇರೋದು ಬಿಗರ್ ಇದು ನಾವು ತಿಂತಾ ಇರೋದು ಏನಪ್ಪಾ, ಪಿಜ್ಜಾ, ಬರ್ಗರ್, ಮ್ಯಾಕ್ಡೊನಾಲ್ಡ್ಸ್, ಇವೆಲ್ಲ ಎಲ್ಲಿ ಬ್ರ್ಯಾಂಡ್ಗಳು ಇವು? ಔಟ್ ಆಫ್ ಕಂಟ್ರಿ ಇದು. ಇಂಥವೆಲ್ಲ ಥಿಂಕಿಂಗ್ ಮಾಡಲ್ಲ ಮನುಷ್ಯರು, ಮಾಡ್ತಾರೆ ಓನ್ಲಿ ಫಾರ್ ಸರ್ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ sir, nobody everybody to all ask me. But ಯಾವುದೇ ಕಾರಣಕ್ಕೂ ಇನ್ವೆಸ್ಟ್ಮೆಂಟ್ ಇಲ್ಲದೆ ಭೂಮಿ ಮೇಲೆ ಕೆಲಸ ಇಲ್ಲ, ಒಂದಕ್ಕೊಂದು ಕನೆಕ್ಟ್ ಇಲ್ಲದೆ ಕೆಲಸ ಇಲ್ಲ. ಸೊ ನೀವೇನಾದ್ರೂ ಫ್ರೀ ಆಫ್ ಕಾಸ್ಟಲ್ಲಿ ವರ್ಕ್ ನೀಡೆಡ್ ಇದ್ದರೆ, ನೀವು ಫ್ರೀ ಆಫ್ ಕಾಸ್ಟಲ್ಲಿ ವರ್ಕ್ ತುಂಬ ಇಂಪಾರ್ಟೆಂಟ್ ಇದೆ, ನಿಮಗೆ ನೀಡೆಡ್ ಇದೆ ಮಾಡೋಕ್ಕೆ ಅಂತಂದರೆ, ನೀವು ಫಸ್ಟ್ ಆಫ್ ಆಲ್ ಏನು ಮಾಡಿ ಅಂದರೆ ನಿಮ್ಮ ಒಂದು ನಿಯರ್ ಬೈ ಸಿಟಿಗಳಲ್ಲಿ ಅದು ಇರುತ್ತಲ್ಲ ಆಫ್ಲೈನಲ್ಲಿ, ಆಸ್ ಎ ಶಾಪ್, ದೊಡ್ಡ ದೊಡ್ಡ ಮಾಲ್ಗಳಲ್ಲಿ, ಶಾಪ್ಗಳಲ್ಲಿ, ಮೆಡಿಕಲ್ ಸ್ಟೋರ್ಗಳಲ್ಲಿ 10,000 ರಿಂದ 15,000 20,000 ಪ್ರೊವೈಡ್ ಮಾಡ್ತಾರೆ ಸರ್. ಅಲ್ಲಿ ನಾವು ವರ್ಕ್ ಮಾಡ್ಬೋದು, ರೈಟ್? ಸೊ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ ಅನ್ನೋರಿಗೆ ಒಂದು ನಾನು ನನ್ನ ಕಡೆಯಿಂದ ಸಜೆಷನ್ ನಾನು ಹೇಳಿದ್ದೀನಿ. ಬಟ್ ನಿಮ್ಮ ಲೈಫಲ್ಲಿ ಕೂಡ ಇನ್ವೆಸ್ಟ್ಮೆಂಟ್ ಇಲ್ಲದೆ ಕೆಲಸ ಮಾಡಬೇಕು ಅಂತಂದರೆ ಆನ್ಲೈನಲ್ಲಿ ಸರ್ಚ್ ಮಾಡಬೇಡಿ. ಏನೋ ಸಮಯ ಭಗವಂತ ಮತ್ತೆ ನಮಗೆ ತಿರುಗಿ ತಿರುಗಿ ಕೊಡಂಗಿಲ್ಲ, ಹೋಗ್ತಾ ಇರೋಂಥ ಕಾಲನ ಮುಂದೆ ಕಟ್ಟಾಗ್ತಾ ಹೋಗುತ್ತೆ ಹೊರತು ಹಿಂದೆ ಬರೋದಿಲ್ಲ. ಅದೇ ಸಮಯನ ಒಳ್ಳೆಯದನ್ನು ಯೂಸ್ ಮಾಡಿಕೊಂಡು ಲೈಫಲ್ಲಿ ಒಂದು ಒಳ್ಳೆ ಸ್ಕಿಲ್ನ ಡೆವಲಪ್ಮೆಂಟ್ ಯೂಸ್ ಮಾಡಿಕೊಂಡು ಏನೋ ಗ್ರೋ ಅಪ್ ಆಗಬೇಕು ಅಂತ ಅನ್ಕೊಂಡಿದ್ರೆ ಡೆಫಿನೆಟ್ಲಿ ಕನೆಕ್ಟ್ ಆಗಿರಿ. ನಮ್ಗೆ ಹೇಳಿದ್ದೀನಲ್ಲ, ಕೆಳಗಡೆ ಕೊಟ್ಟಿರುವಂಥ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಒಂದು community member number, WhatsApp number ಸಿಕ್ಕಿರುತ್ತೆ, team ಅವ್ರ ಮೆಂಬರ್. ಆ ನಂಬರ್ಗೆ ನೀವು DM ಮಾಡಿದ್ರೆ ನಿಮ್ಗೆ ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡ್ತಾರೆ. ಈ legally sir, Balaram Rathod not a for scammer, not a for fraud. ಇಲ್ಲಿ ನಾವು ಇರೋದನ್ನ ಹೇಳ್ತೀವಿ, ರಿಯಲ್ ಫ್ಯಾಕ್ಟನ್ನು ಹೇಳಿ ಕೆಲಸ ಮಾಡಿಸ್ತೀವಿ. ಬಟ್ ಅದು ರಿಸಲ್ಟ್ ನಾವು ಹೇಳೋಕ್ಕಾಗಲ್ಲ. ಬಟ್ ನೀವು ಕೆಲಸ ಮಾಡಿದ್ರೆ ಡೆಫಿನೆಟ್ಲಿ ಬರುತ್ತೆ. If you are so many students ಇವತ್ತು ಕೂಡ ನಮ್ಗೆ ನಮ್ಮ ಕಮ್ಯುನಿಟಿ ಕೂಡ ಅರ್ನ್ ಮಾಡ್ತಿದ್ದಾರೆ, ಲರ್ನ್ ಮಾಡ್ತಿದ್ದಾರೆ, ಇಂಪಾರ್ಟೆಂಟ್ ಕಾಲ್ ತಕ್ಕಂತೆ ಅಪ್ಡೇಟ್ ಆಗ್ತಾವ್ರೆ. ಇವಾಗ ಈ ಪ್ರೆಸೆಂಟಲ್ಲಿ ಕಾಲ್ ತಕ್ಕಂತೆ ಯಾರು ಅಪ್ಡೇಟ್ ಆಗ್ತಾವ್ರೋ ಅವ್ರ ಲೈಫಲ್ಲಿ ಸಕ್ಸಸ್ಫುಲ್ ಆಗಿದ್ದಾರೆ ಸರ್.
ನಾವು ಹಾಗೆ ಇದ್ದಿದ್ರೆ, ನೋಕಿಯಾ ಥರ ಇದ್ದಿದ್ರೆ ನಾವು ನೋಕಿಯಾ ಥರನೇ ಇರ್ತೀವಿ. ಮುಂದೆ ಲೈಫಲ್ಲಿ ಎಂದಿಗೂ ಮುಂದೆ ಹೋಗೋಕ್ಕಾಗಲ್ಲ. But you can the next step. Comment me how to start up. Comment ಮಾಡಿ ಎಲ್ಲರೂ ಕೂಡ how to start, only for start ಅಂತ ಕಮೆಂಟ್ ಮಾಡಿ. ನೋಡೋಣ ಎಷ್ಟು ಜನ ಇಂಟ್ರೆಸ್ಟ್ ಪಡ್ತೀರಾ ಒಂದು ಬಿಸ್ನೆಸ್ ಮಾಡೋಕ್ಕೆ. ಒಂದು ಇವಾಗ may be so many people ನೀವು ಸರ್ಚ್ ಮಾಡಿ ಬಂದಿರ್ತೀರಾ. BALARAM RATHOD ಚಾನಲ್ಗೆ ಬರಬೇಕು ಅಂತಂದ್ರೆ ಯಾವುದೋ ಕಂಪ್ನಿಲಿ ಹೋಗಿರ್ತೀರಾ ಹಾಳಾಗಿ, ಯಾವುದೋ ಕಂಪನಿಲಿ ಮೋಸ ಆಗಿ ಹೋಗಿರ್ತೀರಾ, ದುಡ್ಡನ್ನು ಕಳ್ಕೊಂಡಿರ್ತೀರಾ. ಅಂದ್ರೆ ಅವಾಗ ನಿಮ್ಮ BALARAM RATHOD connect ಆಗ್ತೀರಾ. ಬಲರಾಮ್ ಬಂದ್ಬಿಡಿ, ಬಲರಾಮ್ ಏನು ಫ್ರೀ ಆಫ್ ಕಾಸ್ಟಲ್ಲಿ ವರ್ಕ್ ಕೊಡ್ಬೇಕಾ, ಕೆಲಸ ಕೊಡ್ಬೇಕಾ? ನಮಗೆ ಸಿಗ್ತಿಲ್ಲ. ಇದ್ದಿದ್ರೆ ನಾನು ಜನಗಳನ್ನ ಪ್ರೊವೈಡ್ ಮಾಡ್ತಾ ಇದ್ದೆ. ಅದನ್ನು ನಾನು ಹೇಳ್ತಾ ಇರೋದು. ನಿಮ್ಮ ಹತ್ರ ಏನಾದರೂ ಇದ್ದಿದ್ರೆ, ಅದ್ರ ಬಗ್ಗೆ ಏನಾದರೂ ಇದ್ದಿದ್ರೆ ದಯವಿಟ್ಟು ನನಗೆ ಪ್ರೊವೈಡ್ ಮಾಡಿ. I will share the all of you guys. Karnataka ಜನತೆಗೆ ಹೆಲ್ಪ್ಫುಲ್ ಆಗುತ್ತೆ. ಸೋ ಮೆನಿ ಥಿಂಗ್ಸ್ ನಿಮ್ಮಿಂದ ಒಂದು ಸಾವಿರಾರು ಜನಗಳಿಗೆ ಹೆಲ್ಪ್ ಆದರೆ ತುಂಬ ಒಳ್ಳೆಯ ಒಂದು ಧರ್ಮ ಆಗುತ್ತೆ, ಪುಣ್ಯ ಕಟ್ಕೊಂತೀರಾ ನೀವು. ದಯವಿಟ್ಟು ಹೇಳ್ರಿ, ಯಾರ ಹತ್ರ ಇದೆ ವರ್ಕ್ ಫ್ರಮ್ ಹೋಮ್ ನೀಡೆಡ್, ಇದು ಏನಪ್ಪಾ ಅಂದ್ರು ಫ್ರೀ ಆಫ್ ಕಾಸ್ಟ್ ಅಲ್ಲಿ ಇದರಲ್ಲಿ. ಸೊ ನೀವು ಕೂಡ ಎಲ್ಲರೂ ಕೂಡ ಫ್ರೀಯಲ್ಲಿ ನಿಮಗೂ ಕೂಡ ಅವಕಾಶ ಸಿಗುವಂಥ ಒಂದೇ ಒಂದು ಪ್ಲಾಟ್ಫಾರ್ಮ್ ಆಸ್ ಎ ಆಫ್ಲೈನಲ್ಲಿ ಕೆಲಸ ನೋಡ್ಕೊಳ್ರಿ. ಆನ್ಲೈನ್ ಅಂದರೆ ಸತ್ರವೇ ಸಿಗೋದಿಲ್ಲ. ಹೇಳ್ಬೋದು, ಮಾತಾಡ್ಬೋದು, ಮೋಟಿವೇಶನ್ ಮಾಡ್ಬೋದು, ಮೋಸ ಹೋಗ್ಬೇಡ್ರಿ, ನಿಮ್ಮ ದುಡ್ಡನ್ನು ಕಳ್ಕೊಂಬೇಡ್ರಿ. ಯೋಚನೆ ಮಾಡ್ರಿ, ಥಿಂಕ್ ಮಾಡ್ರಿ. ಕನೆಕ್ಟ್ ಆದರೆ ಒಂದು ಒಳ್ಳೆ ಸ್ಪಾನ್ಸರ್ ಜೊತೆ ಕನೆಕ್ಟ್ ಆಗ್ರಿ, ಒಂದು ಒಳ್ಳೆ ಕಮ್ಯುನಿಟಿ ಜೊತೆ ಕನೆಕ್ಟ್ ಆಗ್ರಿ. ನಿಮ್ಮ ಲೈಫಲ್ಲಿ ಕೂಡ ಲೀಡ್ ಆಗಬೇಕು. ಎಂಥ ಪೀಪಲ್ ಜೊತೆ ಕನೆಕ್ಟ್ ಆಗಬೇಕು ಅಂತಂದ್ರೆ ನಿಮಗೆ ಸಪೋರ್ಟ್ ಮಾಡುವಂಥ ಪೀಪಲ್ ನಿಮ್ಗೆ ಅನಿಸಿದ್ರೆ, ಆ ಕಂಪನಿ ಬಗ್ಗೆ ನಿಮಗೆ ಆಗತ್ತೆ ಅಂತ ನಿಮಗೆ ಅನಿಸಿದ್ರೆ definitely you will connect. ನಿಮಗೇನೋ ಬೆಸ್ಟ್ ಸಿಗತ್ತೆ ಅಂತ ನಿಮ್ಗೆ ಅನಿಸಿದ್ರೆ ಮಾತ್ರ ಕನೆಕ್ಟ್ ಆಗಲಿ, ಇಲ್ಲಾಂದ್ರೆ ಆಗಕ್ಕೆ ಹೋಗಬೇಡಿ. Right? So thank you so much watching for this video. So ನಿಮಗೆ ಇದರಿಂದ ಏನಾದರೂ ಹೆಲ್ಪ್ಫುಲ್ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಅಭಿಪ್ರಾಯನ. ಸೊ ನಮ್ಮ ಚಾನಲ್ನ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿ ಫಸ್ಟ್ ಟೈಮ್ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಿಮಗೆ ಇಷ್ಟ ಆಗಿದ್ರೆ ಮತ್ತೆ ಜಾಸ್ತಿ ಇನ್ನೂ ಜಾಸ್ತಿ ಇಷ್ಟ ಶೇರ್ ಮಾಡಿರಿ. ಸೊ ಇನ್ನೂ ಜಾಸ್ತಿ ಜನಗಳಿಗೆ ಇದು ಹೆಲ್ಪ್ಫುಲ್ ಆಗಲಿ. ಏನೋ ಅವರು ಸರ್ಚ್ ಮಾಡಿ ದುಡ್ಡು ಕಳ್ಕೊತಿದ್ದಾರೆ, ಅವ್ರಿಗೆ ಲಾಸ್ ಆಗ್ತಿದೆ, ನಿಮ್ಮಿಂದ ಸ್ವಲ್ಪ ಹೆಲ್ಪ್ಫುಲ್ ಆಗ್ಬೋದು ಪೀಪಲ್ಗೆ. ಸೊ ಶೇರ್ ಮಾಡಿ. ಸಿಗ್ತೀನಿ ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮ್ಮ ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ನಾನು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡುವಾಗ ಫಸ್ಟ್ ನಿಮಗೆ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಸಿ ಯು. ಬಡ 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 ಕೇಳ್ತೇನೆ. ಟೇಲ್ ಶ್ರೀ ರಾಧೆ ರಾಧೆ.